ಅವ್ವ ಇದನ್ನ ಒಣಗಿಸಾಕ ಹಾಕಂದಾರ ಬಿಸಿಲಿಗೆ. ಲಘು ಲಘು ಒಣಗಿಸಾಕ ಹಾಕಿ ಮತ್ತೆ ಈಗ ಶಾಲಿಗೆ ಹೊಕ್ಕೇನ, ಟೈಮ್ ಒಂದ್ ಆಗತೈತಿ.
ನೀ ಮುಂಜಾನೆಗ ಲಘು ಏಳಂಗ ಇಲ್ಲ ನೀನು ನಾ ಎಬ್ಸೋದ್ರೊಳಗ. ಈಗ ನೋಡು ಟೈಮ್ ಆಗೈತೆ ಅಂತೇಳಿ ಹಂಗ ಹೊಂಟಿ, ನಾಷ್ಟ ಮಾಡಂಗಿಲ್ಲ ಏನಿಲ್ಲ. ನಾಳಿಂತ್ರ ಲಘು ಏಳು.
ಹೋ, ಮತ್ತ ಅಕ್ಕ ಬರಲ್ಲ ಶಾಲಿಗೆ?
ಅಕ್ಕ ಬರೋದಿಲ್ಲ ತಗೋ, ನೀ ಒಬ್ಬೇಕ ಹೋಗು. ಆಕಿಗೆಲ್ಲ ಅಷ್ಟು ರೊಕ್ಕ ಹಾಕಿ ಶಾಲೆ ಕಲಿಸ್ಬೇಕ. ಶಾಲೆ ಕಲ್ತದ್ ಸಾಕು ಆಕಿ. ಎಷ್ಟು ದಿನ ಮನೆಗಿಂದ ಕೆಲಸ ಮಾಡೋದು ಕಲೀಲ್ಲ ಆಕಿ. ನೀ ಒಬ್ಬಾಕೆ ಹೋಗಿ ಶಾಲಿಗೆ ತಗೋ.
ನಾ ಹೋಗ್ಬರ್ತೀನಿ ನೋಡು.
ಹುಷಾರಾಗಿ ಹೋಯ್ ಬಾ ನೀನು. ಹಾ.
ಅವ್ವ, ನಾ ಹೋಗ್ಬರ್ತೀನಿ ತಗೋ, ಟಾಟಾ.
ಹಾ, ಹೋಯ್ ಬಾ. ಶಾಲಿ ಬಿಟ್ಕೊಳ್ಳ, ಲಘು ಬಾ.
ಹಾ ಅವ್ವ.
ಹಾ.
ಅವ್ವ, ನನ್ಗೂ ತಲಿ ಬಾಸ್, ನಾನು ಶಾಲಿಗೆ ಹೊಕ್ಕೇನೆ. ನೋಡಲ್ ತಂಗಿ ಹೋದ್ಲ, ಟೈಮ್ ಆಗತೈತಿ.
ನೀ ಎಲ್ಲಿ ಹೋಕ್ಕಿ?
ಶಾಲಿಗೆ.
ಬೇಡ ನೀ ಹೋಗೋದು. ಇಷ್ಟ ದಿನ ನೀ ಶಾಲಿ ಕಲ್ತದ್ದ ಸಾಕಾತ. ಆಕೆ ಒಬ್ಬಾಕೆ ಕಲೀಲಿ ಶಾಲಿನ. ಆಕೆ ಹೋಗ್ಲಿ ಶಾಲಿಗೆ, ನೀ ಮನೆಗಿಂದ ಕೆಲಸ ನೋಡ್ಕೊ.
ಇದೇನಿದ ಅವ್ವ ಹಿಂಗ್ ಹೇಳಾಕತ್ಲಲ್ಲ? ನಾ ನೋಡಿದ್ರು ಚಲೋತ್ ನಂಗೆ ಶಾಲಿ ಕಲಿತ ಅವ್ವ ಅಪ್ಪಾಗ ಸಾಕ್ಬೇಕಂತ ಅದೇನು ಏನಾದ್ರು ಒಂದ್ ನೌಕರಿ ಮಾಡ್ಕೊಂತ. ಅವ್ವ ಇದಕ್ ಹಿಂಗ ಅಂದ್ಲೇನ? ನನ್ ನೋಡಿದ್ನು ಎಷ್ಟೊಂದು ಕನಸೈತಿ, ಇನ್ನೊಂದ್ ಸ್ವಲ್ಪ ಓದಿದ್ರ ನನಗ ನೌಕರಿ ಸಿಗ್ತೈತಿ. ಇವ್ರ ಎದಕ್ ಹಂಗ ಮಾಡತ್ತಾರ? ನನ್ ಕನಸೆಲ್ಲ ನೀರಾಗ ಹುಂಚಿ ಅಂತ ತೊಳ್ದಂಗ ಆತಲ್ಲ. ನಾಳೆ ನನಗ ಅವ್ವನ ಕಲಿಸ್ತಾಳ ಶಾಲಿಗೆ. ಇವತ್ತಿನ ಸಿಟ್ನ್ಯಾಗ ಅದಾಳ, ಅದಕ್ ಹೋಗ್ಬೇಡ ಅಂದಾಳ. ನಾಳೆ ತಾನ ಕಲಿಸ್ತಾಳಂತ.
ಸಾನಿಯಾ,
ಆ ಅಪ್ಪ.
ಯಾಕೆ ನೀ ಶಾಲೆ ಹೋಗಿಲ್ಲ?
ಇಲ್ಲ ಅಪ್ಪ.
ಎದಕ್ಕೆ?
ನಮ್ ಶಾಲಿ ಇವತ್ತು ಸೂಟಿ ಐತಪ್ಪ.
ಸೂಟಿ ಐತಿ?
ಹ್ಮ್.
ಮತ್ತೆ ತಮ್ಮನ ಹೋಗ್ಯಾಳಲ್ಲ?
ಅವ್ರದ್ದು ಬೇರೆ ಕ್ಲಾಸ್, ನಮ್ದು ಬೇರೆ ಕ್ಲಾಸ್ ಅಪ್ಪ.
ಹೌದಾ?
ಹ್ಮ್.
ಈಗ ನೀವು ಶೇಂಗಾ ಒಣ ಐತಿ?
ಹ್ಞೂ ರೀ, ಶೇಂಗಾ ಚಟ್ನಿ ಮಾಡ್ಬೇಕಂತೇಳಿ ಹೊಡ್ಯಾಕತ್ತೀನಿ ನೋಡಿ ಶೇಂಗಾನ.
ಸಾನಿಯಾಗ ಶಾಲೆ ಹೋಗಿಲ್ಲ?
ಆಕೆನ ಶಾಲಿ ಇಲ್ಲ ನಮ್ದು ಅಂತಂದು ಹೇಳಾಕತ್ತಿದ್ಲರಿಪ್ಪ.
ಶಾಲೆ ಇಲ್ಲ ಅಂತೆ?
ಹ್ಮ್.
ಮತ್ತೆ ತಮ್ಮನ ಹೋಗ್ಯಾಳೆ?
ತಮ್ಮನ ಹೋಗ್ಯಾಳ, ಆಕಿದ ಇದ್ದಿರ್ಬೇಕು, ಆಕಿ ಹೋಗ್ಯಾಳ. ಈಕಿಲ್ಲ, ಅದಕ್ಕ ಮನ್ಯಾಗ ಅದಾಳ. ಇರ್ಲಿ ಬಿಡ್ರಿ, ಮನ್ಯಾಗ ಏನಾತ, ನಾಳೆಂತ ಮತ್ತೆ ಹೋಗ ಹೊಕ್ಕಾಳ. ನೀವ್ ಯಾಕೆ ಅಷ್ಟು ಇದನ್ ಮಾಡಾಕತ್ತೀರಿ?
ಅಲ್ಲ, ಶಾಲೆಗೆಲ್ಲ ಹುಡುಗರವು ಶಾಲೆ ಬಿಡಬಾರ್ದು ಅಂತ ಹೇಳಿ ನಂದು.
ನಾವು ನೀವು ಹೇಳ್ದಂಗ ಅಲ್ರಿ, ಆಕಿಗೆ ಇರ್ಬೇಕು ಶಾಲೆ ಕಲಿಯೋದು ನಾನು ಹೋಗ್ಬೇಕು ಶಾಲೆಗೆ ಅನ್ನೋದು. ಏನ್ ನಾ ಹೋಗ್ಬೇಕ ಶಾಲೆಗೆ?
ಹಂಗ ಶಾಣೆದಾಳಕಿ. ಶಾಲ್ಯಾಗೆಲ್ಲ ಅವ್ರ ಸರ್ ಟೀಚರ್ ಎಲ್ಲ ಆಕಿ ಬಗ್ಗೆ ಭಾಳ ಹೇಳ್ತಾರೆ. ನಿಮ್ಮ ಮಗಳೇನ್ರಿ ಶಾಣೆದಾಳ, ಭಾಳ ಚಲೋ ಓದ್ತಾಳ, ಅಭ್ಯಾಸ ಗಿಭ್ಯಾಸ ಚಲೋ ಮಾಡ್ತಾಳ ಅಂತ ಹೇಳ್ತಾವ್ರ ಎಲ್ಲ ಅವ್ರೆ.
ಹೇಳ್ತಾರ ತಗೋರಿ. ತಮ್ಮನನು ಶಾಣೆ ಹಾಕದಲ್ರಿ, ಅವ್ರ ಟೀಚರನ್ನ ಹೇಳ್ತಾರ ತಮ್ಮನ ಶಾಣೆ ಹಾಕದಲ್ರಿ ಅಂತ ಹೇಳಿ.
ಇಲ್ಲಿ ಅಕ್ಕಿ ಶಾನಿ ಅಕ್ಕಿ ಶಾನಿ ಅಂತ ಏನಿಲ್ಲ, ಇಬ್ರು ಅವರ ನಮ್ಮ ಮಕ್ಕಳ ಏನ ಇಬ್ರು ಶಾನಿನದಾರೆ. ಮಾತು ಮಾತಾಡೋದು ನನಗೊಂದು ಮಾತು ಹೇಳೋದು ಮಾಡ್ತೇನೆ ನೋಡಿ.
ಏನ್ರಿ?
ಮತ್ತೆ ಆಫೀಸ್ ಕೆಲ್ಸ ಅಂತ ನಾನು ಹೊರಗೆ ಹೊಂಟೇನಿ, 2-3 ದಿನ ನಾನು ಊರಾಗ ಇರಂಗಿಲ್ಲ ಈಗ.
ಹೌದಾ?
ಹ್ಮ್.
ಯಾವ ಊರ್ಗ್ ಹೊಂಟಿರಿ?
ದಾವಣಗೆರೆ ಹೊಂಟೇನೆ ನಾನು.
2-3 ದಿನ ಬರಂಗಿಲ್ಲ?
ಇಲ್ಲ, ಅಲ್ಲಿ ಸ್ವಲ್ಪ ಕೆಲಸ ಐತಿ ಆಫೀಸ್ ನಿಂತ್ರ. ಮತ್ತಿನ ಲಘು ಲಘು ಅಡ್ಗೆ ಮಾಡ್ಬಿಡ, ಮತ್ತೆ 2 ಗಂಟೆಗೆ ಅಂದ್ರೆ ಬಸ್ ಐತಿ, ನಾ ಹೋಗಿ ಬರ್ತೇನಂತೆ.
ಇವತ್ತ ಹೊಂಟಿರ?
ಇವತ್ತಾನೆ ಹೋಗ್ಬೇಕೀಗ, ನೀ ಲಘು ಲಘು ಅಡ್ಗೆ ಮಾಡ್ಬಿಡ.
ಮತ್ ನೀವ್ ಹಂಗ ಹೇಳಾರ ಲಘುನ ಮುಂಜಾನೆ ಹೇಳ್ಬೇಕಿಲ್ಲ, ನಾ ಅಡಿಗೆ ಮಾಡಿ ಎಲ್ಲಾ ರೆಡಿ ಮಾಡ್ತಿದ್ದೆ ರೀ.
ನನಗೂ ಅವ್ರು ಈಗ ಹೇಳಿದ್ರು, ಅದಕ್ಕೆ ನಿನ್ಗೆ ಹೇಳಿದ ಬಂದಾನೆ. ಮತ್ತೆ ಐತಲ್ ನೀನು ಮತ್ತೆ ಶಾನ್ಯಾಗ ನೀನು ಮತ್ತೆ ಸಾಲಿ ಬಿಡಿಸ್ಬೇಡ ಏನ. ಮತ್ತೆ ಆಯಿ ಕೆಲಸದಾಗ ಯಾಕಂತ ಹೇಳಿದ್ರೆ ಈಗ ನಾವು ಕಷ್ಟಪಟ್ಟ ಸಾಲಿ ಕಲ್ಸಾಕತ್ತೀವಿ. ಆಕಿನೂ ಭಾಳ ಶಾನೆ ಅದಾಳೆ. ಆಕಿ ಇನ್ನೊಂದ್ ಸ್ವಲ್ಪ ದಿನ ಕಲ್ತಂದ್ರ ಆಕಿಗೆ ಅಂದ್ರೆ ನೌಕರಿ ಗಿಕ್ರಿ ಏನಾರ ಬರ್ತೈತಿ.
ಅಂದ್ರ ನಿಮ್ ಮಾತಿನ ಅರ್ಥ ಏನ? ನೀವು ಊರಾಗಿಲ್ದಾಗ ಆಕಿ ಶಾಲೆ ಬಿಡಿಸ್ ಬಿಡಿಸಿ ನಾನ್ ಮನೆ ಕುಂದ್ರಸ್ತೀನಿ ಅಂತ ಮಾಡಿರನ?
ನಾನು ಹಂಗ ಹೇಳಾಕತ್ತಿಲ್ಲ.
ಮತ್ ನೀವ್ ಹೇಳೋ ಲೆಕ್ಕನ ಹಂಗೈತಲ್ರಿ.
ನೀ ಪ್ರತಿ ಮಾತಿಗೆ ಬರೀ ಸಿಟ್ಟಾಕಿ ನೀನು. ನಾ ಹೇಳೋದು ಸ್ವಲ್ಪ ಅರ್ಥ ಮಾಡ್ಕೋ. ಇಷ್ಟೆಲ್ಲ ಅವ್ರಿಗೆ ರೊಕ್ಕ ಖರ್ಚು ಮಾಡಿ ಸಾಲಿ ಕಲ್ಸಾಕತ್ತೀವಿ ನಾವು. ಏನ ಹುಡುಗರು ಶಾನೆ ಅದಾರೆ, ಇವತ್ತಿಲ್ಲ ನಾಳೆ ಶಾಲಿ ಕಲಿತ ಏನ್ರ ಒಂದು ನೌಕರಿ ತಗೊಂತಾರೆ.
ಮತ್ ಹಂಗ ಹೇಳ್ರಿ ನೀವು. ಮತ್ ಆಕಿ ಶಾಲಿ ಬಿಡಿಸ್ ಬಿಡಿಸಿ ಮನ್ಯಾಗ ಕುಂದ್ರಸ್ಬೇಡ ಅಂತ ಅಂತಿರಲ್ ನೀವು. ನಾ ಏನ್ ಆಕಿ ಶಾಲಿ ಬಿಡ್ಬೇಡ ಅಂತೀನಿ ನಾನು ಒಂದಿನ?
ನೀ ಹಂಗ ಹೇಳಂಗಿಲ್ಲ, ನಾನು ನಿನಗೆ ಹೇಳತ್ತಿಲ್ಲ, ನೀನ್ ಆಕಿ ಶಾಲಿ ಬಿಡ್ಸಂತ ಹೇಳತ್ತಿಲ್ಲ ನಾನು. ನೀನು ಶಾಲಿ ಕಲಿಸ್ತಿ ಆಕಿಗೇನ.
ನಿಮಗ ನಮ್ ಮಗಳ ಮೇಲೆ ಪ್ರೀತಿ ಕಡಿಮೆ ಆಗೇತ್ರಿ. ಆಕಿ ಮೇಲೆ ಬಾಳ ಪ್ರೀತಿ ಐತ್ ಬಿಡು ನಿಮಗ. ಆ ತಮ್ಮನ ಹೋಗ್ಯಾಳ ಶಾಲಿಗೆ, ಆಕಿಗೆ ಏನ್ ಎತ್ತ ಎಲ್ಲಾ ಚಂದ ನೋಡ್ಕೊಂತ ಹೇಳುವಲ್ ನೀನ್. ಆಕಿಗೆ ಹೇಳಾಕತ್ತೀನಿ ನೀನ್ ಶಾಲಿ ಬಿಡಿಸ್ಬೇಡ, ಶಾಲಿ ಕಳ್ಸ, ಅದ ಕಳ್ಸ ಅಂತ ಹೇಳಿ.
ಇಲ್ಲಿ ತಮನ್ನ ಸಾನ್ಯಾ ಅಂತ ಬರಂಗಿಲ್ಲ, ಇಬ್ರು ಅವ್ರ ನಮ್ಮ ಮಕ್ಕಳವ್ರ.
ನೀವು ಮಾತಾಡೋದ ರೀತಿ ನೋಡಿದ್ರ ಹಂಗ ಅನಸ್ತತಿ, ಆಕಿ ಮೇಲೆ ಬಾಳ ಪ್ರೀತಿ ಅದಿರಿ, ಈಕಿ ಮೇಲೆ ಏನ್ ಪ್ರೀತಿ ಇಲ್ಲ ಅನಸ್ತತಿ.
ಏನ
ಬರೇ ಯಾವಾಗಾದ್ರೂ ನೋಡ್, ಬರೇ ಆಕಿ ಸಾನಿಯಾ ಸಾನಿಯಾ ನಿಮ್ ಬಾಯಾಗಿಂತ್ರ ಮಾತ್ ಹಂಗ.
ನೀನ್ ಅನ್ಕೊಂತಿ ಹಂಗ, ಆಕಿ ನಮ್ಮ ದೊಡ್ಡ ಮಗಳಕಿ.
ದೊಡ್ಡ ಮಗಳ ಅಂತ ಹೇಳಿದ್ರ ನಾವೇನ್ ಆಕಿಗೆ ಹಡ್ದಿಲ್ಲ, ಸುಮ್ನ ಸಾಕಿ ಆಕಿ ತಗೊಂಬಂದ್. ಎಷ್ಟ್ ಇರ್ಬೇಕು ಪ್ರೀತಿ ಅಷ್ಟ ಇರ್ಬೇಕ. ಅತಿ ಆಕಿ ತಲಿ ಮೇಲೆ ಕುಂದರ್ಸ್ಕೊಳಕ್ ಹೋಗ್ಬ್ಯಾಡ್ರಿ. ನಾವ್ ಹಡ್ದದ್ ಮಗಳು ಅದಾಳ್ರಿ, ಆಕಿ ಮೇಲೆ ಸ್ವಲ್ಪ ಪ್ರೀತಿ ಇಟ್ಕೋರಿ. ಅಂದ್ರ ನಾಳೆ ಆಕಿನ ನಮಗ ಆಗದ.
ಇಲ್ಲಿ ಯಾರು ಹಾಕಾರ ಯಾರು ಬಿಡ್ತಾರ ಅನ್ನೋ ಮಾತು ಆಮೇಲೆ ವಿಚಾರ ಮಾಡೋದಂತ. ಅವ್ರಿಬ್ರು ನಮ್ಮ ಮಕ್ಕಳ, ನೀ ನನ್ನ ಮಾತು ಯಾಕೆ ಅರ್ಥ ಮಾಡ್ಕೋತಿಲ್ಲ ನೀನು? ಅವ್ರಿಬ್ರು ನಮ್ಮ ಮಕ್ಕಳ, ಇಬ್ರು ಶಾಲಿ ಕಲತ ನೌಕರಿ ತಗೊಂಡ್ರೆ ನಮ್ಗೆ ಆಗುವಂತ ಖುಷಿ ಬ್ಯಾರೆ ಯಾರಿಗ ಆಗಂಗಿಲ್ಲ. ಮತ್ತಿಷ್ಟು ಜನ ನಾವು ಕಷ್ಟಪಟ್ಟು ಅವ್ರಿಗೆ ಶಾಲಿ ಕಲ್ಸಾಕತ್ತೀವಿ. ಇನ್ನೊಂದ್ ಸ್ವಲ್ಪ ಜನ ಕಲ್ತ್ರ ಅಂತ ಹೇಳಿದ್ರೆ ಆಕಿಗೆ ನೌಕರಿ ಬರ್ತೈತಿ,
ಏನ್ ಬರ್ತತೋ ಏನಿಲ್ಲ,
ಅವ್ರ ಜೀವನ ಏನ್ರ ಆಕೈತಿ ಏನ. ಸ್ವಲ್ಪ ನಾ ಹೇಳೋದು ಅರ್ಥ ಮಾಡ್ಕೋ. ಲಘು ಈಗ 2 ಗಂಟೆಗೆ ಬಸ್ ಐತಿ, ಲಘು ಲಘು ಅಡ್ಗೆ ಮಾಡಿ ನಾನು ಮತ್ತೆ ಹೋಗಿ ಬರ್ತೇನಂತೆ.
ಏನ್ ಹೋಗಿ ಬರ್ತಾರೋ ಏನ. ಬರೇ ಸಾನಿಯಾ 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 ಬಿಟ್ಟು ಮತ್ ಏನೇನ್ ಇಲ್ಲ ಇಲ್ಲಿ ನೋಡು. ನನ್ ಮಗಳಿಗೆ ಉಂಡಿ ಏನಂತ ಕೇಳಂಗಿಲ್ಲ, ತಿಂದಿ ಏನಂತ ಕೇಳಂಗಿಲ್ಲ. ಹೊರಗ್ ಹೋದ್ರ ಸಾನಿಯಾ, ಒಳಗ್ ಬಂದ್ರ ಸಾನಿಯಾ, ಒಟ್ಟ ಆಕಿ ಕಣ್ ಮುಂದ್ ಇರ್ಬೇಕ್ ಇವ್ರಿಗೆ. ಮಾಡ್ತೀನಿ ತಡ್ರಿ, ನೀವ್ ಊರ್ಗೊಂದ ಹೋಗ್ರಿ.
ಈಕಿಗೆ ಏನಾಗೈತೋ ಏನ, ಮೊದಲಿಕ್ಕೆ ಚಲೋ ಇದ್ಲ, ಸಾನ್ಯಾನ ಮ್ಯಾಗ ಈಕಿ ಭಾಳ ಅಂದ್ರೆ ಭಾಳ ಜೀವ ಇದ್ಲೆ. ಇತ್ತಿತ್ಲಾಗಂತೂ ಈಕಿ ಸಾನ್ಯಾ ಕಂಡ್ರೆ ಈಕಿಗೆ ಆಗ ಬರೋಲ್ದೆ, ಹಿಂಗೆ ಯಾಕೆ ಮಾಡಕತ್ತಾಳೇನೋ ಈಕಿ.
ಅಪ್ಪ, ಯಾಕ ನೀನು ಅವ್ವ ಬಾಯಿ ಮಾಡತ್ತಿದ್ರಲ್ಲ, ಎದಕ್ಕ?
ಹಂಗ ಬಿಡುವ, ಆಕಿದ ಜಗಳ ಇದ್ದದ್ ಹಂಗ, ಅದ್ರ ಬಗ್ಗೆ ನೀನ್ ತಲೆ ಕೆಡ್ಸ್ಕೋಬೇಡ. ಮತ್ತ
ಏನಪ್ಪ?
ಇದೇ ರೊಕ್ಕ ಇಟ್ಕೋ, 500 ರೂಪಾಯಿ. ನೀನು ನಿನಗೇನ್ರ ಶಾಲೆಗೆ ಪೆನ್, ನೋಟ್ಬುಕ್ ಏನ್ರ ಬೇಕಂತ ಹೇಳಿದ್ರೆ ಮತ್ತೆ ತಗೋ ನೀನು.
ನನಗ್ ಬೇಕಂದ್ರ ನಾ ನಿನ್ ಕಡೆನ ಕೇಳ್ತೀನಿ ತಗೋ ಅಪ್ಪ, ಈಗ ಬ್ಯಾಡ ನನಗ.
ಇಲ್ಲವ, ಇಟ್ಕೊ ನೀನು. ನಾ ಈಗ ಒಂದು 3 ದಿನ ಮನ್ಯಾಗ ಇರಂಗಿಲ್ಲ. ನಾನು ಆಫೀಸಿನ ಕೆಲಸದ ಮ್ಯಾಗ ಊರಿಗೆ ಹೊಂಟೇನಿ. ಮತ್ತೆ ಅಲ್ಲಿ ಹೋಗಿ ಬರೋ ಮಟ ಅಂತ ಹೇಳಿದ್ರೆ ನಿನಗೆ ಏನ್ರ ಬೇಕಂತ ಹೇಳಿದ್ರೆ ಅರ್ಜೆಂಟ್ ಮತ್ತೆ ನೀ ಯಾರಿಗೆ ಕೇಳ್ತಿ?
ಹಾ.
ಇಟ್ಕೊ ನಿನ್ ಕಡೆ. ಮತ್ತೆ ಅವ್ವ ಏನು ಅಂತ ನಿನ್ನ ಸಿಟ್ಟು ತಗೋಬೇಡ. ಮತ್ತೆ ಚಂದಾಗಿ ಶಾಲೆ ಕಲ್ಕೊಂತ ಕಲ್ಕೊಂತ ಹೋಗ.
ಹಾ.
ನೀ ಊಟ ಮಾಡೋಗ ನೀನು.
ಇವ್ರು ಮಾಡೋದ ನನಗಂತೂ ಒಂದ್ ಚೂರು ಸರಿ ಕಾಣವಲ್ತು ಬಿಡು. ಇವ್ರ ಮಗಳು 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 ಅಂತಂದೇಳಿ ಸಾನಿಯನ್ ಮೇಲೆ ಎಷ್ಟು ಪ್ರೀತಿ ಅದಾರ ಇವ್ರು. ನಾವೇನ ಹಡ್ದ ಮಗಳ, ಇವ್ರು ಅಷ್ಟು ಪ್ರೀತಿ ತೋರ್ಸಾಕ ಆಕಿ ಮ್ಯಾಲೆ. ಜೀವನ ನಡ್ಸ್ಕೊಂಡ್ ಹೋಗೋದು ನಾ ಇಲ್ಲಿ ಮನ್ಯಾಗ. ತಾವ್ ನೋಡಿದ್ರ 3 ದಿನ ಮಟ ನಾವು ಊರಾಗಿರಂಗಿಲ್ಲ ಅಂತ. ಇಲ್ಲಿ ಏನಾರ ಬ್ಯಾಳಿ, ಅಕ್ಕಿ, ಎಣ್ಣಿ ಇಲ್ಲ ಅಂದ್ರ ನಾ ಹೆಂಗ್ ತರಿಸ್ಕೋಬೇಕು? ನನಗ್ ರೊಕ್ಕ ಕೊಡೋದ್ ಬಿಟ್ಟು ಆಕಿ ರೊಕ್ಕ ಕೊಡಾಕತ್ಯಾರ. ನಿನ್ಗೇನಾರ ಪೆನ್ ಬೇಕೋ ಬುಕ್ ಬೇಕೋ ತರಿಸ್ಕೊಳವ ಅಂತಂದ್ ಹೇಳಿ. ಒಂದ್ ಹಡ್ದದ್ ಮಗಳ ಮೇಲಾರ ಪ್ರೀತಿ ಇಲ್ಲ, ಒಂದ್ ಹೆಂಡತಿ ಮೇಲಾರ ಪ್ರೀತಿ ಇಲ್ಲ. ಆ ಸಾಕಿದ ಮಗಳ ಮೇಲೆ ಎಷ್ಟು ಪ್ರೀತಿ ನೋಡಿ ಇವ್ರಿಗೆ. ಇವ್ರು ಯಾಕೆ ಹಿಂಗ್ ಮಾಡಾಕತ್ತಾರೋ ಏನ, ನನಗಂತ್ರು ಒಂದು ಗೊತ್ತಾಗೋಲ್ತು. ಮತ್ತೆ ಏನಾರ ಅಂದ್ರ ನನಗ ಬೈತಾರ ಇವ್ರು.
ಏನೇ ಒಂದು ಹೋಗ್ಬರ್ಲಿ.
ಆಯ್ತು, ಅವ್ರು ಹೋಗ್ಬರ್ರಿ.
ಮಧ್ಯಾಹ್ನ ಬಸ್ತತಿ 2 ಗಂಟೆಗೆ ಅದ, ನಾವು ಬರಂತವ.
ಹ್ಮ್.
ತಮ್ಮಣ್ಣ ಅವ್ರದ್ದು ಶಾಲಿ ಬಿಟ್ಟು ಎಷ್ಟೊತ್ತಾತ, ಆಕೆ ಇನ್ನೂ ತನಕ ಇದಕ್ ಬಂದಿಲ್ಲ. ಅವ್ವ, ಟೈಮ್ ನೋಡಲ್ಲಿ ಬಾಳೊತ್ತಾತ, ತಮ್ಮಣ್ಣ ಇನ್ನೂ ಬಂದಿಲ್ಲ.
ಬಂದಳು ತಮ್ಮಣ್ಣ. ಯಾಕ ಲೇಟ್ ಆತಲ್ಲ 5 ಗಂಟೆಗೆ ಬರಕ್ ನೀನ?
ಇಲ್ಲ, ನನ್ ಗೆಳತಾರ್ ಜೋಡಿ ಮಾತಾಡ್ಕೊಂತ ಬರಾತೀನಿ, ಅದಕ್ಕೆ ಲೇಟ್ ಆತವ.
ಹೌದನ?
ಹ್ಮ್.
ನೀನ ಇವ್ರು ಹೋಗೋ ಮುಂದ ನಿನಗ ರೊಕ್ಕ ಕೊಟ್ಟು ಹೋಗ್ಯಾರಲ್ಲ, ಎಷ್ಟ್ ಕೊಟ್ಟು ಹೋದ್ರ?
500 ರೂಪಾಯಿ ಅವ್ವ.
500 ರೂಪಾಯಿ ಕೊಟ್ಟೋಗ್ಯಾರ? ಆ 500 ರೂಪಾಯಿ ತಂಬ ಇಲ್ಲಿ.
ನನಗ್ ಬುಕ್ ಪೆನ್ ತರ ಕೊಟ್ಟಾರವ ಅವ್ರು.
ನನಗ್ ತೊಂಬ ಇಲ್ಲ 500 ರೂಪಾಯಿ. ಮನ್ಯಾಗ ಏನಾರ ಇಲ್ಲಿ ಕಡಿಮೆ ಆತಂದ್ರ ತರ್ಸಾಕ ರೊಕ್ಕ ಇಲ್ಲ. ನನಗ್ ಕೊಟ್ಟೋಗಿಲ್ಲ ಅವ್ರು, ನಿನಗ್ ಕೊಟ್ಟೋಗ್ಯಾರ, ತೊಂಬ ಹೋಗದನ. ನಿಮ್ಮಪ್ಪ ಊರ್ಗ್ ಹೋಗ್ಯಾರ ಇವತ್ತ, 3 ದಿನ ಬರಂಗಿಲ್ಲ ಅಂತ ಹೇಳೋಗ್ಯಾರ. ನನಗ್ ರೊಕ್ಕ ಕೊಟ್ಟೋಗಿಲ್ಲ, ನಿನಗ ತಮ್ಮನಾಗ ಏನಾರ ಕೊಡಸ್ ಅಂತೇಳಿ ಅದಕ್ಕೂ ರೊಕ್ಕ ಕೊಟ್ಟೋಗಿಲ್ಲ. ಅಕ್ಕಿ ಕೈಯಾಗ ಆದ್ರ 500 ರೂಪಾಯಿ ಕೊಟ್ಟೋಗ್ಯಾರ. ಅಕ್ಕಿಗೆ ಯಾಕೆ ಬಿಡ್ಬೇಕು ನಾವು, ಹೌದಿಲ್ಲ?
ಹೌದ್ ನೋಡುವ.
ತಗೋ.
ರೊಕ್ಕ ಕೊಟ್ಟಾರ.
ಈಕಿದ್ ಯಾಕ ಬಾಳ ಆಗತೈತಿ ಮನ್ಯಾಗ. ನಿನಗ ಸ್ವಲ್ಪ ಬುದ್ಧಿ ಐತಿಲ್ಲ ನಿನಗ? ಅವ್ರ ರೊಕ್ಕ ಕೊಡಕತ್ತಿದ್ನಂದ್ರ ನೀನ್ ಹೇಳ್ಬೇಕಿಲ್ಲ, ಅವನ್ ಕೈ ಕೊಡುವಪ್ಪ, ಅವನ್ ಕಡೆ ಇಸ್ಕೊಂತೀನಿ ನಾನು, ನನ್ ಬೇಕಾತಂದ್ರ ಅಂತಂದ್ ಹೇಳ್ಬೇಕಿಲ್ಲ? ಲಗುನ ಅವ್ರು ಕೊಟ್ರನ ಈಕಿ ಇಸ್ಕೊಂಡ್ ಇಟ್ಕೊಂಡ್ಬಿಟ್ಟಾಳ. ಈಕಿಗೆ ಅಷ್ಟ ಬೇಕಾಗಿತ್ತನ, ಇಸ್ಕೊಂಡ್ ಇಟ್ಕೊಂಡ್ ಕುತ್ಕೊಂಡ್ಬಿಡ್ತಾಳ ಈಕಿ. ಬಾ ಹೋಗೋಣ ನಾವು.
ಹಲೋ, ಹಾ, ಏನಿಲ್ರಿ. ನಾಷ್ಟ ಮಾಡಿದೀವ್ರಿ. ನೀವ್ರಿ? ಹಾ, ಹೌದಾ? ನಾಳೆ ಬರತ್ತೀರಿ? ಆಯ್ತು ತಗೋರಿ. ಅದಾರಿ ಕುತ್ಕೊಂಡಾರಿ ಓದ್ಕೊಂತ. ಆತ್ ತಗೋರಿ, ಬರ್ರಿ. ಇವರು ನಾಳೆ ಬರತ್ತಾರಂತ ಊರ್ಲಿಂತ್ರ. ಮತ್ತು ಇವರು ಬರೋದ್ರೊಳಗನ ಆಕಿನ ಮನ್ಯಾಗ ಇಟ್ಕೋಬಾರ್ದ. ಈ ಮನೆಂತ್ರ ಆಕಿನ ಕಳಿಸ್ಬಿಡ್ಬೇಕು ಇವತ್ತ ಹೆಂಗಾರ ಮಾಡಿ. ತಮನ್ನ, ತಮನ್ನ, ಬಾ ಇಲ್ಲಿ. ನಿಮ್ಮಪ್ಪಂದು ಫೋನ್ ಬಂದಿತ್ತು, ನಿಮ್ಮಪ್ಪ ನಾಳೆ ಬರತ್ತಾರಂತ.
ಹಾ.
ನಿಮ್ಮಪ್ಪ ಬರೋದ್ರೊಳಗ ಆಕೆ ಅದಾಳಲ್ಲ ಸಾನ್ಯಾಗ, ಈ ಮನೆ ಬಿಟ್ಟು ಕಳಿಸ್ಬಿಡಣ ಆಕಿಗೆ ಬೈದು.
ಹ್ಮ್.
ನಿಮ್ಮಪ್ಪ ಬಂದು ಕೇಳಿದ್ರಂದ್ರ ಅವ್ರ ಮನೆನಾರ ಯಾರ ಬಂದಿದ್ರಿ, ಅವ್ರು ಕರ್ಕೊಂಡು ಹೋದ್ರ ಆಕಿಗೆ ಅಂತಂದು ಹೇಳೋಣ.
ಹ್ಮ್.
ಇವತ್ತು ಕಳಿಸ್ಬಿಡೋಣ, ಇಲ್ಲ ಅಂದ್ರೆ ಮತ್ತೆ ನಿಮ್ಮಪ್ಪ ಬಂದ್ಮೇಲೆ ಮತ್ತೆ ಸಾನಿಯಾ ಸಾನಿಯಾ ಅನ್ಕೊಂತ ದುಡ್ದದ್ ರೊಕ್ಕ ಎಲ್ಲ ಆಕಿಗೆ ಇಟ್ಕೊಂತ ಕುತ್ಕೊಂಡ್ಬಿಡ್ತಾರ ಅವ್ರು.
ಹ್ಮ್.
ಆಮೇಲೆ ನನಗೂ ಏನು ಸಿಗಲ್ಲ, ನಿನಗೂ ಏನು ಸಿಗಂಗಿಲ್ಲ. ಬಾ. ನೀ ಏನು ಮಾಡಾಕತ್ತಿ?
ನಾ ಓದ್ಕೊಳತಿದ್ದೆ ಅವ್ವ.
ನೀ ಏನು ಓದ್ಕೊಳ್ಳೋದು ಗೀದ್ಕೊಳ್ಳೋದು ಏನು ಬೇಡ. ಮತ್ತೆ ಇವ್ರು ನೋಡಿದ್ರೆ ನಾಳೆ ಬರಾಕತ್ತಾರ ಊರ್ಲಿಂತ್ರ.
ಹೌದವ್ವ, ಅಪ್ಪ ಬರತ್ತಾರ ನಾಳೆ.
ಯಾರು ನಿಮ್ಮಪ್ಪ? ಎದಕ್ಕೆ ಅಪ್ಪ ಅಪ್ಪ ಅಂತೇಳಿ ಬೆನ್ ಹತ್ತಿದಿ? ಮತ್ತ ನೀನು ಅವ್ರು ಬರೋದ್ರೊಳಗ ನೀನು ಈ ಮನ್ಯಾಗ ಇರ್ಬೇಡ. ನೀನ್ ಇವತ್ತ ಈ ಮನೆ ಬಿಟ್ಟು ಹೋಗ್ಬಿಡು. ನೀ ಇಷ್ಟ ದಿನ ಇಲ್ಲಿ ಇದ್ದದ್ದ ಸಾಕಾತ.
ಅವ್ವ, ನಾ ಏನ್ ತಪ್ಪ ಮಾಡೇನಿ? ನೀ ಹೇಳ್ದಂಗ ನಾ ಇನ್ಮ್ಯಾಲ ಶಾಲಿಗೂ ಹೋಗೋದಿಲ್ಲ.
ನೀ ಶಾಲಿಗೆ ಹೋಗು ಬಿಡು, ನಿನಗೆ ಹೊಕ್ಕಿನಂದ್ರ ನನ್ನ ಕಳ್ಸಂಗಿಲ್ಲ ನಿನಗೇನ್ ಶಾಲಿಗೆ. ಸಾಕ, ಏನ ನಮಗ ಮಕ್ಳು ಇದ್ದಿದ್ದಿಲ್ಲ, ನೀನು ಬಂದೆ ಆ ಟೈಮ್ನ್ಯಾಗ, ನಿನ್ನ ಕರ್ಕೊಂಡು ನಾವೆಲ್ಲ ಸಾಕಿದ್ವಿ. ಮುಗೀತ. ನನ್ನ ಮಕ್ಕಳು ಈಗ ನನಗೆ ಮಗಳು ಹುಟ್ಟಾಳ, ನನಗೆ ಸಾಕು ಈಗ ಒಬ್ಬಾಕೆ. ಈಗ ನೀನು ಈ ಮನೆ ಬಿಟ್ಟು ಹೋಗ್ಬಿಡು ನೀನ.
ಅವ್ವ, ಮತ್ತ ಅಪ್ಪಾರ ಬರ್ಲಿ ತಡಿ. ನೀ ನನಗೆ ಈ ಮನ್ಯಾಗ ಮಗ ಅಂತ ತಿಳ್ಕೊಕ್ ಹೋಗ್ಬೇಡ, ಕೆಲ್ಸಗಾರ ಅಂತ ತಿಳ್ಕೊ. ನಾ ಇಲ್ಲೇ ಕೆಲ್ಸ ಮಾಡ್ಕೊಂತಿರ್ತೇನೆ ಅವ್ವ, ನನಗೆ ಎಲ್ಲೂ ಕಳ್ಸಾಕ್ ಹೋಗ್ಬೇಡ.
ನೀ ಮನೆ ಕೆಲಸಗಾರಿಕೆ ಅಂತ ತಿಳ್ಕೊಂಡೆ ಅಂದ್ರ ನಾನೇನ ತಿಳ್ಕೊಂತೀನಿ. ಇವ್ರು ಬಂದ್ಮೇಲೆ ಮತ್ತು ಮಗಳ ಮಗಳ ಅಂತ ಹೇಳಿ ನಿನಗ ದುಡ್ದದ್ ರೊಕ್ಕ ಎಲ್ಲ ನಿನಗ ಬಡ್ಕೊಂತ ಕುಂದಿರ್ತಾರ ಅವ್ರ.
ನಾ ಇನ್ಮೇಲೆ ಅಂತ ಅಪ್ಪ ಕಡೆ ರೊಕ್ಕ ಇಸ್ಕೊಳ್ಳೋದಿಲ್ಲ ಅವ್ವ.
ನಾ ಹೇಳೋದಷ್ಟು ಕೇಳ. ನೀ ಇಷ್ಟ ದಿನ ಈ ಮನ್ಯಾಗ ಇದ್ದದ್ದು ಸಾಕ. ಇನ್ಮೇಲೆ ಇವತ್ತಿಗೆ ನೀ ಈ ಮನಿದ ಋಣ ನಿನಗ ಮುಗಿತು, ಸುಮ್ನ ಹೋಗ್ಬಿಡು ನೀನ. ಏ, ಅಲ್ಲಿ 500 ರೂಪಾಯಿ ತೊಂಬ ಹೋಗು.
ಅವ್ವ, ಹಂಗ್ ಮಾಡಕ್ ಹೋಗ್ಬೇಡ ಅವ್ವ, ನನ್ಗೆ ಎಲ್ಲೂ ಕಳ್ಸಾಕ್ ಹೋಗ್ಬೇಡ.
ಎಲ್ಲಾರ ಯಾಕೆ ಹೋಗ? ನೀ ಎಲ್ಲಿಂತ್ರ ಬಂದೆ ಅಲ್ಲಿಗ ಹೋಗ್ ಸೀದಾ. ಸಾಕ್ ನೀ ಈ ಮನ್ಯಾಗ ಇದ್ದದ್ದು. ಏನೋ ಸುಮ್ನ ಯಾರು ಇಲ್ಲ ನೋಡ್ಕೊಂತಿದ್ರಾತ ಅಂತಂದ್ ಹೇಳಿ ನಾವು ಸಾಕೊಂತ ಇದ್ರ ನೀ ತಲಿ ಮೇಲೆ ಬಂದ್ ಕುಂದ್ರಾಗತ್ತಿ ನಮಗ. ಅದು ಕೊಡು ಇದು ಕೊಡು ಅಂತಂದೇಳಿ ಇವ್ರಿಗೆ ಬೆನ್ನ ಹತ್ತಿ ಬಿಡ್ತೀನಿ ನೀನ್. ಬರೇ ದುಡ್ದದ್ ರೊಕ್ಕ ಎಲ್ಲ ನಿನಗ. ಈ 500 ರೂಪಾಯಿ ಇಟ್ಕೋ, ಇಟ್ಕೊಂಡು ನೀ ಎಲ್ಲಾರ ಹೋಗ. ಹೋಗ.
ಹೌದಕ್ಕ, ನೀ ಏನ ನಮ್ಮ ಮನೆಗೆ ಕೆಲ್ಸದಾಕಿ ಬಂದಕ್ಕಿ.
ಹೋಗ್ ನೀನ್.
ಅವ್ವ, ಹಂಗ್ ಮಾಡಕ್ ಹೋಗ್ಬ್ಯಾಡ್ರಿ.
ನಾ ಏನ್ ಹೇಳಾಕತ್ತೀನಿ, ಇವ್ರು ನಾಳೆ ಬರಾಕತ್ತಾರ, ಇವ್ರು ಬರೋದ್ರೊಳಗ ನೀನು ಈ ಮನ್ಯಾಗ ಇರ್ಬೇಡ, ಸುಮ್ನ ಹೋಗ್ಬಿಡು, ನಾ ಹೇಳ್ದಂಗ್ ಕೇಳ.
ಮತ್ತ ಅಪ್ಪ ಬರೋ ತನಕ ಆದ್ರೂ ತಡೀರಿ, ನಾ ಹೋಗ್ತೇನಂತ.
ಅವ್ರ ಬಂದ್ಮೇಲೆ ಹೋಗ್ಬೇಕನ್ನೋದ್ ಏನಾರ ಐತೇನ? ನಾ ಹೇಳಾಕತ್ತೀನಿಲ್ಲ, ನನ್ ಸ್ವಲ್ಪ ಮರದಿ ಕೊಡಂಗಿಲ್ಲ ನೀನ್. ಹೋಗ ಬಾ, ಹೊಲಗ್ತ ಇದಿ.
ತಮ್ಮನ್ನ, ಈ ಮನಿ ಒಳಗಿಂದ ಪೀಡಾ ತೊಲಗಿತ್ತು.
ಹ್ಮ್. ಹೌದವ್ವ.
ಇನ್ಮೇಲೆ ನಾನು, ನೀನು, ನಿಮ್ಮಪ್ಪ ಈ ಮನಿ ಒಳಗ ಆರಾಮ್ ಇರ್ಬೋದು.
ಹ್ಮ್.
ನಿಮ್ಮಪ್ಪಗ ಈಗ ಚಲೋ ಕೆಲ್ಸ ಸಿಕ್ಕತಿ, ಕೈ ತುಂಬಾ ರೊಕ್ಕ ಬರ್ತತಿ. ಈ ಮನ್ಯಾಗ ಏನ್ ಬೇಕು ಏನ್ ಬೇಡ ನನಗೂ ಕೊಡಿಸ್ತಾರ, ನಿನಗೂ ಕೊಡಿಸ್ತಾರ, ನಾವು ಆರಾಮ್ ಇರ್ಬೋದು. ಅದ್ ಮನ್ಯಾಗ ಇತ್ತು ಇತ್ತು ಬರೇ ನಿಮ್ಮಪ್ಪ ಬರೇ ಸಾನಿಯಾ ಸಾನಿಯಾ ಅನ್ಕೊಂತ ಅಕ್ಕಿ ಮೇಲೆ ಪ್ರೀತಿ ಭಾಳ ಐತ. ಅದಕ್ಕ ನಿಮ್ಮಪ್ಪ ಬರೋದ್ರೊಳಗ ಆಕಿನ ಈ ಮನಿಲಿಂತ್ರ ಕಳಿಸ್ಬಿಟ್ಟೆ ನಾನು. ನನಗಂತ್ರು ಈಗ ಆರಾಮ್ ಅನ್ಸಕತ್ತೈತ್ ನೋಡು, ಎಷ್ಟು ಖುಷಿ ಆಗತ್ತದ ಗೊತ್ತೇನ್ ನನಗ.
ನನಗೂ.
ಪಾಠ 11.
ಪಾಠ 11.
ವೀರ ಅಭಿಮನ್ಯು.
ವೀರ ಅಭಿಮನ್ಯು.
ಕೌರವರಿಗೂ ಪಾಂಡವರಿಗೂ ಕುರುಕ್ಷೇತ್ರದಲ್ಲಿ ಘನಘೋರ ಸಂಗ್ರಾಮ ನಡೆಯುತ್ತಿತ್ತು.
ಕೌರವರಿಗೂ ಪಾಂಡವರಿಗೂ ಕುರುಕ್ಷೇತ್ರದಲ್ಲಿ ಘನಘೋರ ಸಂಗ್ರಾಮ ನಡೆಯುತ್ತಿತ್ತು. ಅವ್ವ, ಆಕಿ ಅಕ್ಕ ಇದ್ದಾಗ ನಿನಗ ಓದಿಸ್ತಿಲ್ಲ, ಚೆನ್ನಾಗಿ ಓದಿಸ್ತಿಲ್ಲ ಆಕಿ.
12ನೇ ದಿನ.
ನಿನ್ ಕೆಲಸ ಕಡಿಮೆ ಆಕಿತ್ತ.
ಅಕ್ಕಿಗೆ ಯಾಕೆ ನೆನ್ಸಾಕತ್ತಿ ಈಗ? ಈಗ ನಾ ಓದ್ಸಾಕತ್ತೇನಿಲ್ಲ, ಪೀಡ ತೊಲಗಿತ್ ಬಿಡು ಅಂತೇಳಿ ನಾನು ಆರಾಮದೀನಿ, ಮತ್ ನೀ ಆಕಿ ನೆನ್ಸಾಕತ್ತೆ ಅಲ್ಲ. ಸುಮ್ ಕುಂದ್ರು, ಓದಿಲ್ಲಿ. ಚಕ್ರವ್ಯೂಹವನ್ನು ರಚಿಸಿದರು ಕೃಷ್ಣ.
ಚಕ್ರವ್ಯೂಹವನ್ನು ರಚಿಸಿದರು
ಸಾನಿಯಾ.
ನೀನು ಭಯಪಟ್ಟು ಹಾಕ.
ಹಾ.
ಈ ಬಂದ್ರಿ ನೀವು?
ಹಾ.
ನಿಮ್ಮಪ್ಪ ಬಂದ್ರ ನೋಡ.
ಸಾನಿಯಾ ಹೇಳ.
ಸಾನಿಯಾ.
ಹಾ.
ರೀ, ಮತ್ತ ನಿಮಗ ನಾನು ಫೋನ್ಯಾಗ ಹೇಳ್ಬೇಕಾಗಿತ್ರಿ, ಆದ್ರ ನೀವು ಬೇಸರ ಮಾಡ್ಕೊಂಡಿರ ಅಂತೇಳಿ ನಾ ಏನು ಫೋನ್ಯಾಗ ಹೇಳಿಲ್ರಿ ನೀವು ಫೋನ್ ಹಚ್ದಾಗ.
ಯಾಕೆ, ಏನಾತೀಗ?
ಮತ್ತ ನೀವು ಹೋಗಿ ಒಂದೆರಡು ದಿನಕ್ಕ ಸಾನಿಯಾರ್ ದೊಡ್ಡಪ್ಪ ಅಂತ್ರಿ, ಅವ್ರು ಬಂದು ಸಾನಿಯಾಗ ಕರ್ಕೊಂಡ್ ಹೋದ್ರಿ.
ಸಾನಿಯಾ ದೊಡ್ಡಪ್ಪ?
ಹಾ ರೀ.
ಏ, ಆಕಿಗೆ ಸಂಬಂಧಿಕರು ಯಾರಿಲ್ಲ.
ಇಲ್ರಿ, ಅವ್ರ ದೊಡ್ಡಪ್ಪ ಅಂತ್ರಿ, ಅವ್ರ ಸಾನಿಯಾಗ ಹುಡುಕಿದ್ರಂತ್ರಿ, ಎಲ್ಲೇ ಸಿಗ್ಲಿಲ್ಲದಕ್ಕ ಯಾರೋ ನಮ್ಮ ಮನಿ ಅಡ್ರೆಸ್ ಹೇಳಿದ್ರಂತ್ರಿ ಅವ್ರಿಗೆ, ಇವ್ರ ಮನ್ಯಾಗ ಅದ ಓಡ್ರಿ ಆಕೆ ಅಂತ ಹೇಳಿ.
ಸಂಬಂಧಿಕರ?
ಅವ್ರು ಬಂದು ಕರ್ಕೊಂಡ್ ಹೋದ್ರಿ.
ಏ, ಆಕಿಗೆ ಸಂಬಂಧಿಕರು ಯಾರಿಲ್ಲ ಆಕಿಗೆ, ನನ್ಗೆ ಗೊತ್ತೈತಲ್ಲ.
ನಮಗೆ ಯಾರಿಲ್ಲ ಅಂತ ಹೇಳಿ ಗೊತ್ತೈತ್ರಿ, ಆದ್ರ ಆಕಿ ದೊಡ್ಡಪ್ಪ ಅದಾರಂತ್ರಿ, ಅವ್ರ ಬಂದ್ ಮತ್ ಕರ್ಕೊಂಡ್ ಹೋದ್ರಿ. ನಮಗೇನ ಆಕಿಗೂ ಗೊತ್ತಿರಕಿಲ್ಲ ನಮ್ ದೊಡ್ಡಪ್ಪರ ಅದಾರ ಅಂತಂದ್ ಹೇಳಿ. ನದ್ಕ ನಮ್ ಮುಂದ ನನಗ್ ಯಾರಿಲ್ಲ ಅಂತ ಹೇಳಿದ್ಲ ಆಕಿ. ಮತ್ತ ಅವ್ರ ದೊಡ್ಡಪ್ಪಗಳು ಆಕಿ ಹುಡ್ಕೊಂತ ಬಂದ ಮತ್ ಕರ್ಕೊಂಡ್ ಹೋದ್ರ ಮತ್ತ ನಾ ಹೆಂಗ್ ಬೇಡ ಅನ್ಲಿರಿ? ಆದ್ರ ನಾ ಅಂದೆ, ನಮ್ಮ ಮನೆಯವ್ರ ಇಲ್ರಿ, ನಮ್ಮ ಮನೆಯವ್ರ ಬಂದ್ಮೇಲೆ ಕರ್ಕೊಂಡ್ ಹೋಗಂತ ತಗೋರ್ ನೀವ್ ಹೇಳಿ ಅಂತ ಹೇಳಿ. ಅವರು ಕೇಳೇ ಇಲ್ರಿ. ಮತ್ ಸಾನಿಯನ ಅವ್ರ ದೊಡ್ಡಪ್ಪ ಬಂದಾರ ಅಂತಂದ್ ಹೇಳಿ ಆ ಖುಷಿಗೆ ಆಕಿನೂ ಹೋಗೇ ಬಿಟ್ಲರಿ ಅವ್ರ ಜೋಡಿ. ಅದಕ್ಕ ಹೇಳೋದ್ರಿ, ಸಾಕಿದ ಮಗಳ ಸಾಕಿದಕ್ಕೆ, ಹಡ್ದದ್ ಮಗಳ ಹಡ್ದಕ್ಕೆ ಅಂತಂದ್ ಹೇಳಿ ಕೇಳ್ಬೇಕಂತ ತಮ್ಮನಾಗ ರೀ. ಅದೆಲ್ಲ ಹೋಗ್ಲಿ ಬಿಡ್ರಿ, ಆಕಿ ಬಗ್ಗೆ ಯಾಕೆ ಚಿಂತೆ ಮಾಡ್ತೀರಿ ನೀವು? ಮತ್ತ ಕೆಲ್ಸಕ್ಕೆ ಹೋಗಿದ್ದು ಏನಾತ್ರಿ ನೀವು?
ಏನ ಕೆಲಸ?
ಯಾ ಕೆಲಸ ಇಲ್ಲಿಗ.
ಯಾಕ್ರಿ?
ಕಂಪ್ನಿ ಲಾಸ್ ಆಗತ್ತೆ ಅಂತೇಳಿ ಎಲ್ಲಾರು ಕೆಲಸ ತೆಗೆದು ಬಿಟ್ರೆ ಕೆಲಸ ಇಲ್ಲ ಏನಿಲ್ಲ ನೋಡಿ.
ಈ ನಿಮ್ನ ತೆಗದ್ರಿ ಕಂಪ್ನಿಲಿಂತ್ರ?
ನನಗಷ್ಟ ಅಲ್ಲ, ಅಲ್ಲಿ ಎಷ್ಟು ಮಂದಿ ಕೆಲಸ ಮಾಡ್ತಿದ್ರಲ್ಲ ಅಷ್ಟೊರಿಗೆ ತೆಗೆದು ಬಿಟ್ರೆ ಕೆಲಸ ಅಂತ. ಏನು ಕೆಲಸ ಮಾಡ್ಬೇಕು?
ಮತ್ತ ಮುಂದ ಜೀವನ ಹೆಂಗ್ರಿ? ಹೋಲ್ ಬಿಡ್ರಿ, ನೀವೇನು ಚಿಂತೆ ಮಾಡಕ್ ಹೋಗ್ಬ್ಯಾಡ್ರಿ. ಮತ್ತ ನೀವು ಅವಾಗ ಇವಾಗ ಅಷ್ಟ ಇಷ್ಟ ರೊಕ್ಕ ಕೊಟ್ಟಿದ್ದ ನಾನು ತೆಗೆದು ಇಟ್ಕೊಂಡೀನ್ರಿ. ಮತ್ತ ಈಗ ಅದ್ರಾಗ ಜೀವನ ನಡ್ಸೋಣ್ರಿ. ಮತ್ತ ಯಾವಾಗ ಎಲ್ಲಾರ ನೀವು ಕೆಲಸ ಕೇಳ್ರೆ ಚಲೋ ಕೆಲಸ ಸಿಗ್ತೈತ್ರಿ. ಮತ್ತ ನೀವೇನ ಚಿಂತೆ ಮಾಡಕ್ ಹೋಗ್ಬ್ಯಾಡ್ರಿ.
ಆಕಿ ಸಾನ್ಯಾಗ ಆಕಿ ಯಾರೂ ಇಲ್ಲ, ಸಂಬಂಧಿಕರಿಲ್ಲ, ಯಾರೂ ಇಲ್ಲ. ನನಗೆ ನಿನ್ನ ಮ್ಯಾಗ ಅನುಮಾನ, ಮತ್ತು ನೀನ್ರ ಅಂತ ಕಳ್ಸಿನ ಆಕಿಗೆ.
ಅಯ್ಯೋ ರೀ, ನಾ ಯಾಕೆ ಏನ್ ಅನ್ನಕ್ ಹೋಲ್ರಿ ಆಕಿಗೆ? ಕೇಳ್ರಿ ಬೇಕಾರ ತಮ್ಮನಾಗ್ರಿ, ತಮ್ಮನ ಹೇಳಿ ಯಾರ.
ಹೌದಪ್ಪ, ಅವರ ಕರ್ಕೊಂಡ್ ಹೋಗ್ಯಾರ, ಅವ್ರ ದೊಡ್ಡಪ್ಪ ಅಂತ ಅವರ ಕರ್ಕೊಂಡ್ ಹೋಗ್ಯಾರ. ನಾ ಎದಕ್ ಕಳಿಸ್ಬೇಕ?
ಯಾ ದೊಡ್ಡಪ್ಪ? ಯಾ ದೊಡ್ಡಪ್ಪ? ಆಕಿಗೆ ದೊಡ್ಡಪ್ಪ, ಆಕಿಗೆ ಸಂಬಂಧಿಕರೇ ಇಲ್ಲ. ದೊಡ್ಡಪ್ಪ ಅಂತ ಯಾರು ಬಂದ್ರೆ ಯಾರು ಕರ್ಕೊಂಡ್ ಹೋಗ್ಯಾರ ಆಕಿಗೆ?
ಅವ್ರ ಸಂಬಂಧಿಕ ಅದಾರ.
ಆಕಿ ನೋಡಿದ್ರೆ ಹೆಣ್ಮಗಳ. ನನಗೆ ಗೊತ್ತೈತಿ ಆಕಿಗೆ ನೀನ ಏನೋ ಹೇಳಿ ಕಳ್ಸಿ ಆಕಿಗೆ. ಏನೇ ನನಗೆ ನಿನ್ ಮ್ಯಾಗ ಅನುಮಾನ ಐತಿ, ಆಕಿಗೆ ನೀನ ಹೇಳಿ ಕಳ್ಸಿ.
ರೀ, ನನ್ ಮಾತ್ ಕೇಳ್ರಿ ಇಲ್ಲಿ ನೀವು. ರೀ, ನನ್ ಮಾತ್ ಕೇಳ್ರಿ ನೀವು. ಕರೆನ ಆಕಿ ಅವ್ರ ದೊಡ್ಡಪ್ಪನ್ ಬಂದ ಕರ್ಕೊಂಡ್ ಹೋಗಿರೋದ.
ನಾನು ಯಾರ ಮಾತು ಕೇಳಂಗಿಲ್ಲ, ನನಗೆ ಗೊತ್ತೈತಿ. ಆಕಿಗೆ ನೀನೇ ಏನ್ರ ಅಂತ ಕಳ್ಸಿರ್ಬೇಕು. ಕರೆ ಹೇಳಿ ನೀನು. ಏನೇ ನನಗೆ ನಿನ್ ಮ್ಯಾಗ ಅನುಮಾನ ಐತಿ.
ಹೌದ್ ನೋಡ್ರಿ, ನಾನ ಬೈದ್ ಕಳ್ಸೇನ ಆಕಿಗೆ. ಈಗ ಏನ್ ಮಾಡ್ಕೊಂತೀರಿ ನೀವು?
ನಾ ಏನ್ ಮಾಡ್ಕೊಳಂಗಿಲ್ಲ, ಏನೇ ನಾ ಏನ್ ಮಾಡ್ಕೊಳಂಗಿಲ್ಲ. ಆದ್ರೆ ನೀನು ಮೊದ್ಲಿಗಿಂದೆಲ್ಲ ಮರ್ತೇ ಬಿಟ್ಟಿ ನೀನು. ಏನ ಆಕಿ ಮನೆ ಕಾಲ್ ಕೂಡ್ಲೆ ಮಗ ಪ್ರಮೋಷನ್ ಆತೆ, ಅದನ್ನ ಮರ್ತಿಯೇನ ನೀನು? ಬಂಜಿ ಇದ್ದಿ, ನಿನಗೆ ಯಾವ್ದಾರ ಕಾರ್ಯಕ್ರಮಕ್ಕೆ ಕರೆದು ನಿನಗೆ ಎಲ್ಲ ಮಂದಿ ನಿನಗೆ ಅನಗಸ್ತಿದ್ರೆ, ಈಗಿನ ಮಕ್ಕಳಾಗೆಲ್ಲ ಆದಾಗೆಲ್ಲ ಇದಾಗಲ್ಲ ಅಂತ ಹೇಳಿ. ನೀನು ಹೊಟ್ಯಾಗ ಹುಟ್ಟಿದಷ್ಟ ಮಕ್ಕಳೇನ? ಆಕೆ ನಮಗ ಮಗಳಿಗಿಂತ ಹೆಚ್ಚಿದ್ಲಕ್ಕಿ. ಅಂತಾಕಿಗೆ ನೀನು ಮನೆ ಬಿಟ್ಟು ಹೊರಗೆ ಹಾಕಿದಲ್ಲ.
ಅದೆಲ್ಲ ನಿಮ್ಮಿಂದನ ಆಗಿದ್ದ. ಆಕೆನ ನನಗ ಮಗಳ ಸ್ಥಾನ ಕೊಟ್ಟಾಳ ಅಂತಂದ್ ಹೇಳಿ ನಾ ಏನ್ ಆಕಿಗೇನ ಹಂಗ ನೋಡ್ಕೊಂಡ್, ನಾನ ಆಕಿ ಪ್ರೀತಿಲಿಂತ್ರ ನೋಡ್ಕೊಂದಿನ್ ತಗೋ, ಹಂಗ ನೋಡ್ಕೊಂಡ ಅಂತ ಹೇಳಿ ಮತ್ತ ದೇವ್ರ ನನಗ ಹೊಟ್ಟೆ ಮತ್ತ ಮಗಳನ್ನ ಕೊಟ್ಟಾರಿ. ನೀವು ಬರೇ ಆಕಿ ಮೇಲೆ ಪ್ರೀತಿ ಹೆಚ್ಚಿಗೆ ತೋರ್ಸಾಕತ್ತಿದ್ರಿ ನೀವು. ಅದಕ್ಕ ನಾನು ಇವ್ರೇ ಬಂದೆ ಅಂದ್ರ ಮತ್ತ ಆಕಿಗೆ ಸಾನಿಯಾ ಸಾನಿಯಾ ಅನ್ಕೊಂತ ದುಡ್ದೆಲ್ಲ ರೊಕ್ಕ ಆಕಿಗೆ ಹಾಕ್ತಾರ ಇವ್ರ ಅನ್ಕೊಂಡ ನಾನು ಆಕಿ ಕಳಿಸ್ಬಿಟ್ಟೆನೆ. ಎಲ್ಲಿಂತ್ರ ಬಂದೆ ನೋಡ ಅಲ್ಲಿ ಹೋಗಂತ ಹೇಳಿ.
ಅಲ್ಲ, ಅಷ್ಟಕ್ಕೂ ನೀ ಮರ್ತೇ ಬಿಟ್ಟನೆ, ಮರ್ತೇ ಬಿಟ್ಟಿ ಆಕಿ ನಮ್ಮ ದೊಡ್ಡ ಮಗಳ ಅಂತ ಹೇಳಿ. ಆ ಆಕಿ ನಮಗ ಹೊಟ್ಟೆ ಹುಟ್ಟಲ್ ಕರೆ, ಆಕಿ ನಮಗ ಹೆಂಗ್ ಹೇಳ್ಬೇಕ, ನಮ್ಮ ಮಗಳಿಗಿಂತ ಹೆಚ್ಚದಾಳ ಆಕಿ.
ದೊಡ್ಡ ನಾನು ನೋಡ್ರಿ, ಆಕಿ ಮನೆ ಈ ಮನ್ಯಾಗ ಇರೋದು ನನಗೆ ಇಷ್ಟ ಇದ್ದಿದ್ದಿಲ್ಲ. ನಮಗ್ ಹೆಂಗಿದ್ರು ನಮ್ಮ ಮಗಳದ ಸಾಕ್ ನಮಗ ಅಷ್ಟ. ಆಕಿ ಎಲ್ಲಿಂತ್ರ ಬಂದ್ಲು ಅಲ್ಲೇ ಹೋದ್ಲು ಬಿಡು ಆಕಿ. ಇಷ್ಟ ದಿನ ನಾವು ಆಕಿಗೆ ಸಾಕಿದ್ವಿ, ಸಲಿದ್ವಿ, ಎಲ್ಲಾ ಮಾಡಿದ್ವಿ, ಆಕಿಗೆ ವಿದ್ಯಾಭ್ಯಾಸ ಕೊಟ್ವಿ, ಎಲ್ಲಾರು ಒಂದು ಜೀವನ ಕಟ್ಕೊಂಡ್ ಇರ್ತಾಳ ಬಿಡ್ರಿ. ಆಕಿ ಬಗ್ಗೆ ನಿಮ್ಗೆ ಯಾಕೆ ಅಷ್ಟು ಚಿಂತಿ?
ನಿನಗೆ ವಿಚಾರ ಇಲ್ಲ ಏನು? ಆಕಿ ಮನಿ ನಿಂತ ಹೋದ್ಮ್ಯಾಗ ಏನೆಲ್ಲ ಆಕೈತಂತ ನಿನಗೆ ವಿಚಾರ ಇಲ್ಲ. ಆಕಿಗೆ ಮನಿ ತಕ ಕಳ್ಸಿನಿ ನಾನು, ನಂದು ನೌಕರಿ ಹೋತೆ. ಈಗ ಜೀವನ ಹೆಂಗೆ ಮಾಡ್ಬೇಕು ನಾವು?
ಸಿಗ್ತದ ತಗೋರಿ ನೌಕ್ರಿ, ಇದಕ್ಕಿನ್ನ ಚಲೋದ ನೌಕ್ರಿ ಸಿಗ್ತತಿ. ಅಲ್ಲಿವರೆಗೂ ನನ್ ಕಡೆ ಐತಿ ರೊಕ್ಕ, ಅದನ್ನ ತಗೊಂಡು ಜೀವನ ಮಾಡೋಣ ನಾವು. ನೀವೇನ್ ಅದ್ರ ಬಗ್ಗೆ ಚಿಂತೆ ಮಾಡಕ್ ಹೋಗ್ಬ್ಯಾಡ್ರಿ. ಬಾ ತಮ್ಮಣ್ಣ.
ಎಲ್ಲಿ ಕೆಲಸ ಕೇಳ್ಬೇಕು ಮತ್ತೆ? ಎಲ್ಲೋ ಕೇಳ್ತೀನಲ್ಲಿ ಕೆಲಸ ಇಲ್ಲ ಕೆಲಸ ಇಲ್ಲ ಅಂತಾರೆ. ಜೀವನ ಹೆಂಗೆ ನಡ್ಸ್ಬೇಕೀಗ?
ರೀ, ಎಲ್ಲಾರ ಕೆಲ್ಸ ಸಿಕ್ತೇನ್ರಿ?
ನಾನು ಕೆಲಸ ಎಲ್ಲ ಕಡೆ ಆತೀನಿ, ಒಬ್ಬರು ಕೆಲಸ ತನ ಆತಿಲ್ಲ, ಬರೀ ಕೆಲಸ ಇಲ್ಲ ಕೆಲಸ ಇಲ್ಲ ಅನ್ನಕತ್ತಾರೆ. ಮತ್ತೇನು ಕೆಲಸ ಮಾಡ್ಬೇಕು?
ಅವ್ವ, ನನಗೆ ಹೊಟ್ಟೆ ಹಸ್ದೈತಿ, ಊಟಕ್ಕೆ ಕೊಡ್ ಬಾ ನನಗೆ.
ಏನ್ ಕೊಡ್ಲವ ಊಟಕ್ಕ? ನಾ ಏನ್ ಅಡ್ಗಿನೂ ಮಾಡಿಲ್ಲ. ಅಡ್ಗಿ ಮಾಡ್ಬೇಕಂತ ಹೇಳಿದ್ರ ಮನ್ಯಾಗ ಏನೋ ಒಂದು ರೇಷನ್ ಇಲ್ಲ, ಅಕ್ಕಿಲ್ಲ, ಬ್ಯಾಳಿಲ್ಲ, ಎಣ್ಣಿಲ್ಲ, ಏನಿಲ್ಲ ಮನಿ ಒಳಗ.
ಮತ್ತಲ್ಲಿ ಗೌಂಡಿ ಕೆಲಸ ಐತಂತೆ.
ಗೌಂಡಿ ಕೆಲ್ಸಕ್ಕೆ ಹೋಗ್ತೀರ?
ಗೌಂಡಿ ಕೆಲಸ ಆಗಲಿ ಇಲ್ಲ ವಾಚ್ಮನ್ ಕೆಲಸ ಆಗಲಿ ಕೇಳ್ಕೊಂಡು ಹೋಗ್ಬಿಡ್ತೀನಿ. ಮತ್ತು ತಿಂಗಳ ತಿಂಗಳ ಪಗಾರ ಬರ್ತೈತಿ, ಮತ್ತು ಜೀವನ ನಡ್ಸಕ್ಕೆ ಚಲೋ ಆಕೈತಿ. ಇಲ್ಲ ಅಂತ ಹೇಳಿದ್ರೆ ಮತ್ತೆ ಜೀವನ ನಡ್ಸೋದು ಭಾಳ ವಜ್ಜೆ ಐತಿ.
ಆತ್ ತಗೋರಿ, ಮತ್ತೆ ನೀವು ಅಲ್ಲೇ ಹೋಗ್ಬಿಡ್ರಿ ಕೆಲ್ಸಕ್ಕ.
ಅವ್ವ, ಮತ್ತು ನಮ್ಗೆ ಮನಿನಲ್ಲ, ಮತ್ತು ನಾವು ಎಲ್ಲಿ ಹೋಗೋದು?
ಅದ ನನಗೂ ಗೊತ್ತಾಗ್ವಲ್ತವ, ಎಲ್ಲಿ ಹೋಗ್ಬೇಕು ಏನ ಅಂತೇಳಿ. ನಿಮ್ಮಪ್ಪ ಬರ್ಲಿ ತಡಿ, ಅವ್ರು ಬಂದ್ಮೇಲೆ ಅವ್ರಿಗೆ ಹೇಳಿ ಅವ್ರು ಎಲ್ಲಿ ಕರ್ಕೊಂಡು ಹೋಗ್ತಾರ ಅಲ್ಲಿ ಹೋಗೋಣಂತ.
ನೀನು ಹಾಕಿಲ್ ಕುಂತಿರಲ್ಲ?
ರೀ, ಮುಂಜಾನೆ ನೀವು ಕೆಲ್ಸಕ್ಕೆ ಹೋದ್ಮೇಲೆ ರೀ ಈ ಮನೆ ಮಾಲಕರು ಬಂದಿದ್ರಿ. ಬಂದು ಮತ್ತು ಈ ಮನೆಗೆ ನೀವು 2 ತಿಂಗಳಾತು ಬಾಡಿಗೆ ಕೊಟ್ಟಿಲ್ಲ ಏನಿಲ್ಲ, ಈ ಮನೆ ಖಾಲಿ ಮಾಡ್ಕೊಂಡು ಹೋಗ್ರಿ, ಈ ಮನೆ ನಾವು ಮಾರಕ್ ಕೊಟ್ಟಿವಿ ಅಂತಂದು ಹೇಳಿ ಚಾವಿ ಹಾಕೊಂಡು ಹೋಗ್ಬಿಟ್ರಿ.
ಇಷ್ಟೆಲ್ಲ ಆಗಕ್ಕೆ ಕಾರಣ, ಇಷ್ಟಕ್ಕೆಲ್ಲ ಕಾರಣ ಬ್ಯಾರೆ ಯಾರಲ್ಲ, ನೀನೇ. ಏನ ಇಷ್ಟಕ್ಕೆಲ್ಲ ಕಾರಣ ನೀನೇ. ಕಿಸಾನೆ ಯಾವಾಗ ಮುಂದಿಂತ ಹೋಗ್ಯಾಳಲ್ಲ, ನಮ್ಮ ಪರಿಸ್ಥಿತಿ ದಿನಕ್ಕೆ ದಿನ.
ಮತ್ತು ಈಗ ನಾವು ಎಲ್ಲಿ ಹೋಗೋದ್ರಿಪ್ಪ, ಏನು ಮಾಡೋದ್ರಿ ಈಗ?
ನಾವು ಹಿಂಗೆ ಮಾಡೋಣ, ಈ ಊರು ಬಿಟ್ಟು ಹೋಗ್ಬಿಡೋಣ ನಾವು. ಬಾಗುಂಬ.
ಅಪ್ಪ.
ಸಾನಿಯಾ,
ಆರಾಮದಿರಿ?
ನೀ ಆರಾಮದಿ ಸಾನಿಯಾ?
ಹಾ ಅಪ್ಪ, ನಾನು ಆರಾಮದೇನಿ. ತಗೋ ಅಪ್ಪ, ಐತಿ 50,000 ರೂಪಾಯಿ.
ರೊಕ್ಕ ಬೇಡ ನನಗೆ.
ಅಯ್ಯಪ್ಪ, ರೊಕ್ಕ ನೀನ ತಗೋ.
ನನಗೆ ರೊಕ್ಕ ಬೇಡ, ನನಗೆ ರೊಕ್ಕ ಬೇಡ, ನೀ ಬಂದೆಲ್ಲ ಸಾಕು ನನಗೆ.
ಇಲ್ಲ ಅಪ್ಪ, ಇದ್ ನಿನ್ಗ. ಮತ್ ನೀವೆಲ್ಲ ಎದಕ್ ಹೋಗತ್ತೀರಿ, ಎಲ್ಲಿ ಹೋಗತ್ತೀರಿ?
ಸಾನಿಯಾ, ಮತ್ತು ಈ ಮನೆ ಹತ್ರ ನಿನಗೆ ಕಳಿಸಿದ್ಮೇಲೆ ನಮ್ಮದು ಪರಿಸ್ಥಿತಿ ಭಾಳ ಗಂಭೀರ ಆತವ. ನಮಗೆ ಉಣ್ಣಕ್ಕೂ ಏನು ಮನ್ಯಾಗ ರೇಷನ್ ಇಲ್ದಂಗೆ, ಮತ್ತು ಮನೆ ಬಾಡಿಗೆ ಕಟ್ಟಕ್ಕೂ ರೊಕ್ಕ ಇಲ್ದಂಗೆ ಇದ್ವಿ. ಮನೆ ಮಾಲಕ್ರು ಚಾವಿ ಹಾಕಿ ಈ ಮನೆ ಬಿಟ್ಟು ಹೋಗ್ರಿ ನೀವು ಅಂತೇಳಿ ನಮಗೆ ಕಳ್ಸಾಕತ್ತಾರ. ಅದಕ್ಕೆ ನಾವು ಈ ಊರು ಬಿಟ್ಟು ಹೊಂಟೀವಿ.
ನೀವ್ ಹಂಗ್ ಮಾಡಕ್ ಹೋಗ್ಬ್ಯಾಡ್ರಿ, ಊರ್ ಬಿಟ್ಟು ಹೋಗಾಕ್ ಹೋಗ್ಬ್ಯಾಡ್ರಿ. ತಂಗಿ ಅರ್ಬಿನೂ ಹರ್ದೈತಿ, ಅಪ್ಪನ ಅರ್ಬಿನೂ ಹರ್ದೈತಿ. ಈ ಪರಿಸ್ಥಿತಿ ಹೆಂಗ್ ಬಂತಪ್ಪ?
ಎಲ್ಲ ನನ್ನಿಂದನ ಆಗಿದ್ದಿದ. ನಿನಗೆ ಈ ಮನೆ ಬಿಟ್ಟು ನಾನು ಕಳಿಸ್ಬಾರ್ದಾಗಿತ್ತು. ಕಳಿಸಿ ಭಾಳ ದೊಡ್ಡ ತಪ್ಪು ಮಾಡಿದೆ. ಆ ದೇವ್ರು ನನಗ ಸರಿಯಾಗಿ ಶಿಕ್ಷೆ ಕೊಟ್ಟಾನ. ಮಗಳಿಲ್ಲ ಅಂದಾಗ ಮಗಳು ಪ್ರೀತಿ ಕೊಟ್ಟಿ ಬಂದು ನನಗ ಹೋದಲ್ಲಿ ಬಂದಲ್ಲೆಲ್ಲ ಬಂಜಿ ಬಂಜಿ ಅಂತಿದ್ರ. ಆ ಬಂಜೆತನನ ದೂರ ಮಾಡ್ದಿ ನೀನ. ಅದನ್ನೆಲ್ಲ ಮರ್ತು ನಾನು ನನ್ನ ಮಗಳು ಹುಟ್ಟೋದ್ರಾಗ ಅಂದ್ರ ನಾನು ನಿನಗ ಕೀಳಾಗಿ ನೋಡಾಕತ್ತಿದ್ದೆ. ಬಾಯಿಗೆ ಹೆಂಗ್ ಬೇಕ್ ಹಂಗ ಬೈದೆ ನಾನು.
ಇರ್ಲಿ ತಗೋ ಅವ್ವ, ಈಗ ಇರ್ಲಿ. ಅಪ್ಪ, ಮತ್ತ ನೀನ್ ಇಷ್ಟು ದಿನ ನನಗೆ ಕಷ್ಟಪಟ್ಟು ಕಲ್ಸಿದ್ಯಲ್ಲ, ಅದ್ರ ಪ್ರತಿಫಲ ಇದ. ಇದು ನಂದ ಫಸ್ಟ್ ಪೇಮೆಂಟ್, ನನಗ್ ನೌಕರಿ ಹತ್ತೈತಿ.
ನೌಕರಿ ಐತೈತೆ?
ಏನ್ವಾ, ನಿಂಗ್ ನೌಕರಿ ಅತ್ತೆ?
ಹಾ. ಹಾ, ಅವ್ವ ನನಗ ಮನಿ ಬಿಟ್ಟು ಕಳ್ಸಾದ್ಮೇಲೆ ನಾನು ಸುಮ್ನ ಕುಂತಿಲ್ಲ. ನಾಲ್ಕ್ ಮನಿ ಮುಸ್ರಿ ತಿಕ್ಕಿ ನಾನ ಫೀಸ್ ಜಮಾ ಮಾಡಿ ಶಾಲಿಗ್ ಹೋಗಿ ಚಲೋ ಅಭ್ಯಾಸ ಮಾಡಿ ನೌಕರಿ ತಗೊಂಡೇನೀಗ. ಈಗ ನೀವು ಕಷ್ಟದೊಳಗ ಅದೇರಿ, ನಾ ಕಷ್ಟದೊಳಗಿದ್ದಾಗ ನೀವು ನನಗ್ ಸಹಾಯ ಮಾಡಿದ್ರಿ. ಈಗ ನೀವು ಕಷ್ಟದಾಗ ಅದಿರಲ್ಲ, ನಾ ನಿಮಗ್ ಸಹಾಯ ಮಾಡ್ತೇನಂತ. ನಡೀರಿ, ನಾವ್ ಇದ ಮನಿಗ್ ಹೋಗೋಣ. ಇದ ಮನಿದ್ ಈಗ ಬಾಡ್ಗಿ ಬೇಡ, ನಾ ಈ ಮನಿನ ಖರೀದಿ ಮಾಡ್ಕೊಳ್ಳೋಣಂತ. ನನಗ ತಿಂಗಳ 2000 ರೂಪಾಯಿ. ಬರ್ರಿ.
ನೀ ಬಂದಲ್ವಾ ಸಾಕ್ ನಮಗ.
ನಾ ಇನ್ಮ್ಯಾಲಿಂತ ಇಲ್ಲೇ ಇರ್ತೀನಿ.
ಸಾನಿಯಾ, ನಾ ಮಾಡಿದ್ದ ತಪ್ಪಾತು, ನನ್ ಕ್ಷಮಿಸ್ಬಿಡವ್ವ ಸಾನಿಯಾ. ಇನ್ನೊಮ್ಮೆ ಮಾಡಂಗಿಲ್ಲ ನಾನು.
ಅವ್ವ. ಇರ್ಲಿ ತಗೋ ಅವ್ವ, ಮತ್ ನಾನ್ ಇನ್ಮ್ಯಾಲಿಂತ ಇಲ್ಲೇ ಇರ್ತೇನೆ, ನಿಮ್ ಜೊತೆನೇ ಇರ್ತೀನಿ.
ನಮ್ ಜೊತೆನೇ ಇರು ನೀನು, ಇನ್ಮ್ಯಾಲೆ ಎಲ್ಲಿ ಹೋಗ್ಬೇಡ ನೀನು. ನಾವು ನಾಲ್ಕು ಮಂದಿ ಫಸ್ಟಿಗೆ ಹೆಂಗಿದ್ವಲ್ಲ ನಕ್ಕೊಂತ ಕಲ್ಕೊಂತ ಹಂಗ ಇರೋಣ.
ಹಾ ಅವ್ವ.
ಬಾ ಸಾನಿಯಾ.